ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಒಂದು ವಾಜಪೇಯಿ ಅವರ ಕಾಲದಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೇರವಾಗಿ ಯಾರಿಗೆ ಬೇಕಾದ್ರೆ ಅರ್ಥ ಆಗುವಂಥದ್ದು, ಎಷ್ಟು ಮೂಲಭೂತ ಸೌಕರ್ಯ, ಒಂದು ಆಸ್ತಿ ನಿರ್ಮಾಣ ಮಾಡಲಿಕ್ಕೆ, ಕ್ಯಾಪಿಟಲ್ ಅಸೆಟ್ ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಮಟ್ಟಿಗೆ ಹಣವನ್ನು ಖರ್ಚು ಮಾಡಿದ್ರು ಅಂತ. ವಾಜಪೇಯಿ ಅವರ ಕಾಲದಲ್ಲಿ 31% ಹಣವನ್ನ ಪ್ರತಿಯೊಂದು ಫೈನಾನ್ಷಿಯಲ್ ಇಯರ್ ನಲ್ಲಿ 31% ಕ್ಯಾಪಿಟಲ್ ಅಸೆಟ್ಗೆ ಖರ್ಚನ್ನು ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಅವರ ಕಾಲದಲ್ಲಿ ಕೇವಲ 16%. ಅದೇ ನಮ್ಮ narendra modi ಅವರ ಒಂದು ಕಾಲದಲ್ಲಿ 28% ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ವ್ಯಯವನ್ನು ಮಾಡಿರುವಂಥದ್ದು. ಇವೆಲ್ಲವೂ ಬಹಳಷ್ಟು ಭರವಸೆದಾಯಕವಾಗಿ ನೋಡಿ, ಕಾಂಗ್ರೆಸ್ನಲ್ಲಿ ಎಕ್ಸ್ಪೆಂಡಿಚರ್ನಲ್ಲೂ ಎಷ್ಟು ಕಡಿಮೆ ಹಣವನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಅವರ ಕಾಲದಲ್ಲಿ ಮಾಡಿಲ್ಲ ಅನ್ನೋದು ಕಣ್ಣಿನಲ್ಲಿ ಎದ್ದು ಕಾಣುವಂಥದ್ದು. ಇದು ಬಹಳ ಸ್ಪಷ್ಟವಾಗಿರುವಂತಹ ಒಂದು ಶ್ವೇತಪತ್ರದಲ್ಲಿ ಹೊರಡಿಸಿರುವಂಥದ್ದು. ಹಾಗಾಗಿ ಕಾಂಗ್ರೆಸ್ ಅವರಲ್ಲೂ ಅದಕ್ಕೆ ಉತ್ತರ ಇಲ್ಲ. ಮತ್ತು ಏನೊಂದು ಎಕ್ಸ್ಪೆಂಡಿಚರ್ ಓಲಿ ಖರ್ಚು ಮಾಡಲಿಕ್ಕೆ ಎಕ್ಸ್ಪೆಂಡಿಚರ್, ರೆವಿನ್ಯೂ ಎಕ್ಸ್ಪೆಂಡಿಚರ್ಗೆ ತಗೊಂಡಲ್ಲೂ 96,000 ಕೋಟಿ ವ್ಯಯವನ್ನು ಮಾಡದೇನೆ ಅನ್ಸ್ಪೆಂಟ್ ಮನಿನೂ ಇಟ್ಟಿದ್ರು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡೋದ್ರಲ್ಲೂ ಸೋಷಿಯಲ್ ಸೆಕ್ಟರಲ್ಲೂ 96,000 ಕೋಟಿ ಹಾಗೆ ಅನ್ಸ್ಪೆಂಟ್ ಆಗಿತ್ತು. ಅಂದ್ರೆ ಎಷ್ಟು ಇನ್ಎಫಿಷಿಯನ್ಸಿ ಇತ್ತು ಅವರ ಒಂದು ಸರ್ಕಾರದಲ್ಲಿ, ಒಂದು ಎಫಿಷಿಯನ್ಸಿ ಲೆವೆಲ್ಸ್ ಅನ್ನೋದೇ ಇರ್ತಿರ್ಲಿಲ್ಲ. ಇವತ್ತು ನಮ್ಮ ಸನ್ಮಾನ್ಯ narendra modi ಅವರ ಒಂದು ಕಾಲದಲ್ಲಿ ಕ್ಯುಮುಲೇಟಿವ್ ಎಕ್ಸ್ಪೆಂಡಿಚರ್ನಲ್ಲಿ ನೀವು ತಗೊಂಡಾಗ 36,000 ಕೋಟಿಯಲ್ಲಿದೆ, ಅವರಲ್ಲಿ 96,000 ಕೋಟಿ ಅನ್ಸ್ಪೆಂಟ್ ಮನಿ ಕ್ಯುಮುಲೇಟಿವ್ ಅಮೌಂಟ್ ಇತ್ತು. ಸೊ ಈ ರೀತಿ ಸೋಷಿಯಲ್ ಎಕ್ಸ್ಪೆಂಡಿಚರ್ನಲ್ಲೂ ಅವರಿಗೆ ಹಣವನ್ನು ಖರ್ಚು ಮಾಡಲಿಕ್ಕೂ ಎಫಿಷಿಯನ್ಸಿ ಇರಲಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದಿದೆ. ಹಾಗೆ ನಾವು ಮುಂದೆ ಹೋಗಿ ಎಲ್ಲ ನೋಡ್ರಿ, ನಂಬರ್ ಆಫ್ LPG connection ಅವರ ಕಾಲದಲ್ಲಿ 14 ಅಂದ್ರೆ 60-65 ವರ್ಷದಲ್ಲಿ ಏನು 14.5 ಕೋಟಿ ಇತ್ತು, ಇವರ ಕಾಲದಲ್ಲಿ 31 ಕೋಟಿ 40 ಸಾವಿರ LPG connection ಕೊಡುವಂತದ್ದಾಗಿದೆ. PNG ಕನೆಕ್ಷನ್ಗಳು ಅವರ ಕಾಲದಲ್ಲಿ 22 ಲಕ್ಷ ಇತ್ತು, ಈಗಿನ ಕಾಲದಲ್ಲಿ 1,119 ಲಕ್ಷ ಇದೆ. ಎಲೆಕ್ಟ್ರಿಫಿಕೇಶನ್ ಸ್ಟೇಟಸ್ ಅವರ ಕಾಲದಲ್ಲಿ 85% ಇತ್ತು, ಈಗ 100% ಎಲೆಕ್ಟ್ರಿಫಿಕೇಶನ್ ಆಗಿರುವಂತದ್ದು. ಅವರೇಜ್ ಅವೈಲಬಿಲಿಟಿ ಆಫ್ ಎಲೆಕ್ಟ್ರಿಸಿಟಿ ಅವರ ಕಾಲದಲ್ಲಿ 12 ಗಂಟೆ ಲಭ್ಯತೆ ಇತ್ತು, ಈಗ 24 ಗಂಟೆ 60 ನಿಮಿಷ, 20 ಗಂಟೆ 66 ನಿಮಿಷ ಕಾಲ ಈಗ ಲಭ್ಯತೆ ಇದೆ. ಎಷ್ಟು ಹೆಚ್ಚಾಗಿ ಕರೆಂಟಿನ ಲಭ್ಯತೆ ಗ್ರಾಮೀಣ ಭಾಗದಲ್ಲಿದೆ. ನಗರ ಭಾಗದಲ್ಲಿ 24 ಗಂಟೆ ಕೊಡುವಂತದ್ದಾಗ್ತಿದೆ. ನಗರ ಭಾಗದಲ್ಲಿ ಕರೆಂಟ್ ಅವೈಲಬಿಲಿಟಿ 24 ಗಂಟೆ ಕೊಡುವಂತದ್ದಾಗ್ತಿದೆ. ನಲ್ಲಿಯ ಕನೆಕ್ಷನ್ ಅವರ ಕಾಲದಲ್ಲಿ ಪ್ರತಿಯೊಂದು ಮನೆಗೆ ಬರೀ 3 ಕೋಟಿ 20 ಲಕ್ಷ ಮನೆಗೆ ಮಾತ್ರ ನಲ್ಲಿ ಕನೆಕ್ಷನ್ ಇತ್ತು. narendra modi ಅವರ ಒಂದು ಕಾಲದಲ್ಲಿ ಈ ಅವಧಿಯಲ್ಲಿ 13 ಕೋಟಿ 80 ಲಕ್ಷ ಕನೆಕ್ಷನ್ ಕೊಡುವಂತದ್ದಾಗಿದೆ. DBT transfer ಆಗಿರುವಂತದ್ದು ಅವರ ಕಾಲದಲ್ಲಿ ಬರೀ 10 ಕೋಟಿ DBT ಆಗಿತ್ತು, ಈಗಿನ ಕಾಲದಲ್ಲಿ 166 ಕೋಟಿ DBT ವ್ಯಕ್ತಿಗಳಿಗೆ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗಿರುವಂತದ್ದು. ಹಣ ಅವರ ಕಾಲದಲ್ಲಿ 7,000 DBT ಮೂಲಕ 7,367 ಕೋಟಿ ಹಣ ಟ್ರಾನ್ಸ್ಫರ್ ಆಗಿರೋದು. ಈಗಿನ ಕಾಲದಲ್ಲಿ 7 ಲಕ್ಷ ಕೋಟಿ, 7 ಲಕ್ಷ ಕೋಟಿ 7,16,000 ಕೋಟಿ ಹಣ ಟ್ರಾನ್ಸ್ಫರ್ ಆಗಿರುವಂಥದ್ದು. ಒಟ್ಟು 34 ಲಕ್ಷ ಕೋಟಿವರೆಗೂ ಹಣ ಟ್ರಾನ್ಸ್ಫರ್ ಆಗಿರುವಂಥದ್ದಿದೆ. ಅಂಡರ್ ಪ್ರಿವಿಲೇಜ್ ಬರೀ to cash and kind under privilege ಅವ್ರು ತೊಗೊಂಡ್ರೆ ಒಟ್ಟು ಹಣ ಟ್ರಾನ್ಸ್ಫರ್ ಆಗಿರೋದು 34 ಲಕ್ಷ ಕೋಟಿ. ಸೊ ವೇಸ್ಟ್ ಪ್ರೊಸೆಸಿಂಗ್ ನಲ್ಲೂ ಸ್ವಚ್ಛ ಭಾರತದಲ್ಲೂ ಅವರ ಒಂದು ಕಾಲದಲ್ಲಿ 18% ಇತ್ತು, ಇವತ್ತಿನ ಕಾಲದಲ್ಲಿ 70% ವೇಸ್ಟ್ ಪ್ರೊಸೆಸಿಂಗ್ ಅರ್ಬನ್ ಲೋಕಲ್ ಬಾಡೀಸ್ನಲ್ಲಿ ಆಗ್ತಿದೆ. ಲಾಜಿಸ್ಟಿಕ್ ಇಂಡೆಕ್ಸ್ ಅವರ ಒಂದು ಅವಧಿಯಲ್ಲಿ 54 ರೇಟಿಂಗ್ ಇತ್ತು, ಈಗ 38ಕ್ಕೆ ಬಂದಿದೆ. 38 ಅಂದ್ರೆ ಎಷ್ಟು ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಅನ್ನೋಂಥ ನೀವು ನೋಡಬೇಕು. ಲಾಜಿಸ್ಟಿಕ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ನಲ್ಲಿ ಮತ್ತು ಮೊಬೈಲ್ ಬ್ರಾಡ್ಬ್ಯಾಂಡ್ ಸಬ್ಸ್ಕ್ರೈಬರು ನೋಂದಾವಣೆ ಮಾಡಿಕೊಂಡಂಥವ್ರು ಮೊಬೈಲಿನ ಬ್ರಾಡ್ಬ್ಯಾಂಡ್ ನೋಂದಾವಣೆ ಮಾಡಿಕೊಂಡಿದ್ದು ಅವರ ಒಂದು ಅವಧಿಯಲ್ಲಿ 6 ಕೋಟಿ ಜನ, ಇವತ್ತು 90 ಕೋಟಿ ಜನ ಬ್ರಾಡ್ಬ್ಯಾಂಡ್ ಅಲ್ಲಿ ನೋಂದಾವಣೆ ಮಾಡ್ಕೊಂಡಿರುವಂಥದ್ದು. ಯೂಸೇಜ್ ಅವರ ಕಾಲದಲ್ಲಿ ಬರೀ 0.06 GB consumption ಆಗ್ತಿತ್ತು, 0.06 GB consumption ಆಗ್ತಿತ್ತು. ಈಗ 18.39 GB consumption ಆಗ್ತಿದೆ. ಬೆಲೆ ಅವರ ಒಂದು ಅವಧಿಯಲ್ಲಿ ಬೆಲೆ 1 GBಗೆ 269 ರೂಪಾಯಿ ಇತ್ತು, ಈಗ ಬರೀ 10 ರೂಪಾಯಿ ಪರ್ GB. ಈ ರೀತಿ ಬೆಲೆ ಎಷ್ಟು ಡಿಫರೆನ್ಸ್ ಇದೆ ಅಂತಲೂ ತಾವು ನೋಡ್ಬೋದು. ಮತ್ತು ಮೆಡಿಕಲ್ ಕಾಲೇಜು ಅವರ ಒಂದು ಅವಧಿಯಲ್ಲಿ ಬರೀ 387 ಇತ್ತು, ಈಗ 706, ಡಬಲ್, 10 ವರ್ಷದಲ್ಲಿ ಡಬಲ್ ಆಗಿದೆ. ಸೀಟ್ಸು ಅಷ್ಟೇ ಡಬಲ್ ಆಗಿದೆ, 51,348 ಸೀಟ್ ಇದೆ, ಈಗ 1,08,990 ಇದೆ. ಯೂನಿವರ್ಸಿಟಿಗಳು ಅವರ ಅವಧಿನಲ್ಲಿ 676 ಯೂನಿವರ್ಸಿಟಿ ಇತ್ತು, ಈಗ 1168 ಯೂನಿವರ್ಸಿಟಿ ಇದೆ. ಗ್ಲೋಬಲ್ ಇನೋವೇಷನ್ ಇಂಡೆಕ್ಸ್ ಅವರ ಒಂದು ಅವಧಿಯಲ್ಲಿ 81ನೇ ಸ್ಥಾನದಲ್ಲಿತ್ತು, ಈಗ 40 ಸ್ಥಾನಕ್ಕೆ ಬಂದಿದೆ. 40ನೇ ಸ್ಥಾನಕ್ಕೆ ಗ್ಲೋಬಲ್ ಇನೋವೇಷನ್ ಇಂಡೆಕ್ಸ್ ಎಷ್ಟು ಡಬಲ್ ಜಂಪ್ ಆಗಿ ಸಿಕ್ಕಿದೆ. ಸೊ ಇವತ್ತಿಷ್ಟು ಪ್ರಥಮ ಸ್ಥಾನದಲ್ಲಿ ಮೇಲಿಂದ ರ್ಯಾಂಕಿಂಗ್ ಬಂದಾಗ ನಮ್ಮ 40ನೇ ಸ್ಥಾನದಲ್ಲಿ ಇದ್ದೀವಿ, ಮೊದಲು 81ನೇ ಸ್ಥಾನದಲ್ಲಿ. ಇನೋವೇಷನ್ ಅಂದ್ರೆ ಆವಿಷ್ಕಾರ ಬಹಳ ದೊಡ್ಡದು, ಆವಿಷ್ಕಾರವೇ ನಮಗೆ ಭರವಸೆದಾಯಕವಾಗಿರೋದು, ಸುಸ್ಥಿರತೆ ಕಾಣುವಂಥದ್ದು ಆವಿಷ್ಕಾರದ ಮೂಲಕನೇ. ಏನಾರ ಯಾವ್ದಾರ ದೇಶ ಪ್ರಗತಿಯನ್ನು ಕಾಣಬೇಕು ಅಂದ್ರೆ ಆವಿಷ್ಕಾರ ಬಹಳ ದೊಡ್ಡ ಪ್ರಾಮಾಣಿಕ ಒಂದು ಪ್ರಥಮ ಸ್ಥಾನದಲ್ಲಿ ಮುಂದೆ ಇರುವಂಥದ್ದಿದೆ. ಎಲ್ಲಿ ಆವಿಷ್ಕಾರ ಇದೆಯೋ ಅಲ್ಲಿ ಭರವಸೆದಾಯಕವಾಗಿರುತ್ತೆ. ಟ್ರೇಡ್ ಮಾರ್ಕ್ ರಿಜಿಸ್ಟ್ರೇಷನ್ ಅವರ ಕಾಲದಲ್ಲಿ 8,80,000 ಇತ್ತು, ಈಗ 17,90,000 ಇದೆ. ಮತ್ತು ಹಾರ್ವರ್ಡ್ ಎಕನಾಮಿಕ್ ಕಾಂಪ್ಲೆಕ್ಸಿಟಿ ಇಂಡೆಕ್ಸ್ ರೇಟಿಂಗ್ನಲ್ಲಿ 52ನೇ ಸ್ಥಾನದಲ್ಲಿತ್ತು ಮೊದಲು, ಈಗ 42ನೇ ಸ್ಥಾನದಲ್ಲಿದೆ. ಮೆಟ್ರೋ ಎಷ್ಟು ನಗರದಲ್ಲಿತ್ತು ಅಂದ್ರೆ ಅವರ ಅವಧಿಯಲ್ಲಿ 5 ನಗರದಲ್ಲಿ, ಈಗ 20 ನಗರದಲ್ಲಿದೆ. ಮತ್ತು ನ್ಯಾಷನಲ್ ಹೈವೇ ಅವರ ಕಾಲದಲ್ಲಿ ಒಂದು 16,000 ಕಿಲೋಮೀಟರ್ ಆಗಿರುವಂಥದ್ದು, ಈಗ 54,000 ಕಿಲೋಮೀಟರ್ ಆಗಿರುವಂಥದ್ದಿದೆ. ಮತ್ತೆ ಹೈವೇ ಕನ್ಸ್ಟ್ರಕ್ಷನ್ ಪರ್ ಡೇ ಅವರ ಅವಧಿನಲ್ಲಿ 12 ಕಿಲೋಮೀಟರ್ ಪರ್ ಡೇ ಆಗ್ತಿತ್ತು, ಈಗ 28 ಕಿಲೋಮೀಟರ್ ಪರ್ ಡೇ ಆಗ್ತಿದೆ. ಕಾನ್ಸಿಕ್ವೆನ್ಷಿಯಲ್ ರೈಲ್ವೆ ಆಕ್ಸಿಡೆಂಟ್ ಎಷ್ಟಾಗ್ತಿತ್ತು ಅವರ ಅವಧಿನಲ್ಲಿ ಅಂದರೆ 233, ಈಗ 34 ಆಗಿದೆ. ಎಲೆಕ್ಟ್ರಿಫೈಡ್ ರೈಲ್ವೆ ನೆಟ್ವರ್ಕ್ 21,000 ಕಿಲೋಮೀಟರ್ ಆಗಿದೆ, ನಮ್ಮಲ್ಲಿ 60,000 ಕಿಲೋಮೀಟರ್ ಆಗಿರುವಂಥದ್ದಿದೆ. ಏರ್ಪೋರ್ಟ್ಗಳು ಅವರ ಅವಧಿನಲ್ಲಿ 74 ಇತ್ತು, ಈಗ 149 ಇದೆ. ಟೋಲ್ನಲ್ಲಿ ಅವರ ಒಂದು ಅವಧಿನಲ್ಲಿ 12 ನಿಮಿಷ ತೊಗೊಳ್ತಿತ್ತು ಒಂದು ಟೋಲ್ ದಾಟಲಿಕ್ಕೆ, ಈಗ ಕೇವಲ 47 ಸೆಕೆಂಡ್ ಸಮಯ ತಗೊಳ್ಳುವಂಥದ್ದಾಗುತ್ತೆ. ಟೋಟಲ್ ಇನ್ಸ್ಟಾಲ್ಡ್ ಪವರ್ ಕೆಪಾಸಿಟಿ ಅವರ ಅವಧಿನಲ್ಲಿ ಇಡೀ ದೇಶದಲ್ಲಿ 249 ಗಿಗಾವ್ಯಾಟ್ಸ್ ಇತ್ತು, ಈಗ 429 gigawatts, almost double power generation ಕೆಪಾಸಿಟಿನ install ಆಗಿರುವಂಥದ್ದಿದೆ. Renewable ಎನರ್ಜಿನಲ್ಲಿ ಅವರ ಒಂದು ಅವಧಿನಲ್ಲಿ 74 ಗಿಗಾವ್ಯಾಟ್ಸ್ ಇತ್ತು, ಈಗ 181 ಗಿಗಾವ್ಯಾಟ್ಸ್ ಇದೆ. ಇನ್ಫ್ಲೇಷನ್ ಈಗಾಗಲೇ ಹೇಳಿದಾಗೆ ಅವರ ಒಂದು ಅವಧಿನಲ್ಲಿ 8.2 ಇತ್ತು, ನಮ್ಮ ಅವಧಿನಲ್ಲಿ ಇವತ್ತು 5ರಲ್ಲಿದೆ. ಬೆಲೆ ಏರಿಕೆ ನೀರು ಅಚ್ಚುಕಟ್ಟಾಗಿ ಬಹಳ ಸ್ಪಷ್ಟವಾಗಿ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾರಲ್ಲ, ಅವರು ಬೆನ್ನು ಅವ್ರು ಕಂಡೇ ಇಲ್ಲ. ಬೆಲೆ ಏರಿಕೆ ಹೇಗಾಗಿತ್ತು ಅವರ ಅವಧಿನಲ್ಲಿ ಅಂತ ಅವ್ರು ಮಾತಾಡಬೇಕು. ಮತ್ತೆ GDP per capital ಅವರ ಅವಧಿನಲ್ಲಿ ಡಾಲರ್ನಲ್ಲಿ ಹೇಳೋದಾದ್ರೆ 3,889 GDP per capital ಇತ್ತು, ಈಗ ಪರ್ ಕ್ಯಾಪಿಟಲ್ 6,016 ಇದೆ. 6,016 GDP per capital. Capital expenditure ಅವ್ರದ ಕಾಲದಲ್ಲಿ 1.7% of GDP. Capital expenditure percentage GDP ಪ್ರಕಾರವಾಗಿ ತಗೊಂಡಾಗ ಬರೀ 1.7% ಇತ್ತು, ಈಗ ನೋಡಿ 3.2% of GDP capital expenditure in comparison with the GDP. Electronics exports ಆಗ್ತಿದ್ದಿದ್ದು ಅವ್ರ ಕಾಲದಲ್ಲಿ ಬರೀ ಕೇವಲ $7.6 ಬಿಲಿಯನ್, ಈಗ $22.7 ಬಿಲಿಯನ್ ಎಕ್ಸ್ಪೋರ್ಟ್ ಆಗ್ತಿದೆ. ಅದಕ್ಕೆ PLI incentives ಕೊಡೋ ಮೂಲಕ ಇಷ್ಟೊಂದು ಅತಿ ಹೆಚ್ಚಾಗಿ ಎಕ್ಸ್ಪೋರ್ಟ್ ಆಗಲಿಕ್ಕೆ, ದೇಶದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಸಾಧ್ಯವಾಗಿದೆ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅವರ ಅವಧಿನಲ್ಲಿ ಕೇವಲ ಬರೀ $305 ಬಿಲಿಯನ್ ಇತ್ತು, ಈಗ $596 ಬಿಲಿಯನ್ ಇದೆ. ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಅನ್ನುವಂಥ ವಿಚಾರದಲ್ಲಿ ತಮಗೆಲ್ಲ ಗೊತ್ತಿದೆ, ಅವರ ಕಾಲದಲ್ಲಿ 29.2, ಈಗ ಇದು 11ಕ್ಕೆ ಇಳಿದಿದೆ, 11ಕ್ಕೆ ಇಳಿಸಿರುವಂಥದ್ದಾಗಿದೆ. ಇವೆಲ್ಲವೂ ಗರೀಬ್ ಕಲ್ಯಾಣ್ ಯೋಜನೆಯಿಂದ ಹಿಡಿದು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಹಿಡಿದು, ಜಲ್ ಜೀವನ್ ಮಿಷನ್, ಸ್ವಚ್ಛ ಭಾರತ, ಉಜ್ವಲ್ ಯೋಜನೆ, ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಕೊಡೋ ಮೂಲಕ ಇವತ್ತು ಪ್ರತಿಯೊಬ್ಬ ನಾಗರಿಕನಿಗೂ ಬಹಳ ಪರಿಣಾಮಕಾರಿಯಾಗಿ ತಲುಪುವಂಥದ್ದಾಗಿದೆ. ಮತ್ತು ಅವರೇಜ್ ಇಂಡೈರೆಕ್ಟ್ ಟ್ಯಾಕ್ಸ್, ಮೊದಲು GST ಬರೋ ಮುಂಚೆ ಒಂದು 15% ಅವರೇಜ್ ಟ್ಯಾಕ್ಸ್ ಕಲೆಕ್ಷನ್ ಆಗೋದು ಈಗ ಅದನ್ನ 12ಕ್ಕೆ ಇಳಿಸುವಂತದ್ದಾಗಿದೆ. ಆಲ್ಮೋಸ್ಟ್ ಪ್ರತಿ ತಿಂಗಳು ಒಂದು 45,000 ಕೋಟಿ ಸೇವಿಂಗ್ಸ್ ಜನಕ್ಕೆ ಆಗ್ತಿರುವಂಥದ್ದಿದೆ. 45,000 ಕೋಟಿ ಜನಕ್ಕೆ ಇವತ್ತು ಟ್ಯಾಕ್ಸ್ನಲ್ಲಿ, ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಸೇವಿಂಗ್ ಆಗಿದೆ. ಏನ್ tax collection, indirect tax collection ಅವರಲ್ಲಿ ಅವರೇಜ್ 15% ಅಷ್ಟಿತ್ತು. ಈಗ ಇಂಡೈರೆಕ್ಟ್ ಟ್ಯಾಕ್ಸ್ ಜನರಿಂದ ಕಲೆಕ್ಟ್ ಆಗುವಂತ ಅವರೇಜ್ 12%. ಸೊ ಕಮ್ಮಿ ಕಲೆಕ್ಟ್ ಮಾಡಿದ್ರು ಅತಿ ಡಬಲ್ ಕಲೆಕ್ಷನ್ ಆಗ್ತಿದೆ. ಸೊ GSTನ ಅನುಷ್ಠಾನವನ್ನು ಮಾಡೋ ಮೂಲಕ one nation, one market, one tax ಅನ್ನುವಂಥ ಒಂದು ಕಲ್ಚರ್ ತರುವಂತದ್ದಾಗಿದೆ.